ಅದು ಅಷ್ಟು ಸುಲಭವಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ಆದರೆ RSS ಯಾವತ್ತೂ ಅದು ಎರಡು ನಾಲಿಗೆಯ ನಂಜುಳ್ಳ ಒಂದು ಸಂಘಟನೆ ಅದು. ಅದಕ್ಕೆ ಯಾವಾಗಲೂ ಎರಡು ನಾಲಿಗೆ ಇದೆ, ಎರಡು ನಾಲಿಗೆಯಲ್ಲಿ ನಂಜನ್ನು ಕಾರ್ತಾ ಇರುತ್ತೆ ಅದು. ಹಾಗಾಗಿ ಈ ರೀತಿಯ ಮಾತುಗಳನ್ನು ಅದು ಆಡ್ತಾ ಆಡ್ತಾ ಬರ್ತಾ ಇರುವಂಥದ್ದು ನಾವು ಹಿಂದಿನಿಂದಲೂ ಕೂಡ ಕೇಳ್ತಾ ಇದ್ದೀವಿ. ಆದರೆ ಒಂದು ಅವರು ಅರ್ಥ ಮಾಡ್ಕೊಳ್ಬೇಕು, ಎಲ್ಲಿ ತನಕ ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನಮ್ಮ ಸ್ವಾತಂತ್ರ್ಯ ವೀರರ ಬಲಿದಾನದ ಮೂಲಕ ನಾವು ಪಡೆದುಕೊಂಡಿರುವಂಥ ಈ ಸಂವಿಧಾನ ಇರುವವರೆಗೂ ಕೂಡ ಈ ಬ್ರಾಹ್ಮಣವಾದಿ, ಈ ವೈದಿಕ ಶಾಹಿಗಳ ಈ ಹೇಳಿಕೆಗಳು ಯಾವುದು ಕೂಡ ಅರ್ಥ ಇಲ್ಲದ ಹೇಳಿಕೆಗಳು. ಇದನ್ನು ಈ ದೇಶದ ಬಹುಸಂಖ್ಯಾತ ಜನ ಅರ್ಥ ಮಾಡಿಕೊಂಡಿದ್ದಾರೆ. ಆದರೆ ಸ್ವಲ್ಪ ಸಂಖ್ಯಾತರಾದಂಥ ಈ ಬ್ರಾಹ್ಮಣವಾದಿಗಳು ಇದನ್ನು ಆಗಿಂದಾಗೆ ಆಗಿಂದಾಗೆ ಇದನ್ನು ಹೇಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ ನೋಡಿ. ಕಳೆದ ತಿಂಗಳು PES ಮೇಲೆ ED raid ಆಯಿತು, ನಿಮಗೆಲ್ಲ ಗೊತ್ತಿದೆ. ED PES ಸಂಸ್ಥೆಯ ಮೇಲೆ ED raid ಆಯಿತು. ರೈಡ್ ಆಗಿ ಒಂದು ತಿಂಗಳಿಗೆ ಈತ ಅದೇ PES ಸಂಸ್ಥೆಯಲ್ಲಿ ಹೋಗಿ ಮಾತಾಡ್ತಾನೆ ಅಂದರೆ BJPಗೆ ಅಥವಾ ಈ RSSಗೆ ಯಾವ ನೈತಿಕತೆ ಇದೆ? ಇದನ್ನ ಸಮಾಜ ಮತ್ತು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಸಂಸ್ಥೆಗಳನ್ನು ಅಥವಾ ಕಂಪನಿಗಳನ್ನು ಎದುರಿಸಿ ಬೆದರಿಸಿ ಇವರು ಈ ಥರದ ನಾಟಕಗಳನ್ನು ಆಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇವತ್ತು ಸ್ಪಷ್ಟವಾಗಿ ಹೇಳ್ತೀವಿ, RSS ಅನ್ನುವಂಥದ್ದು ಈ ರಾಷ್ಟ್ರಕ್ಕೆ ಬಡಿದಿರುವ ಬಹುದೊಡ್ಡ ರೋಗ ಇದು. ಈ ರೋಗಾಣುವನ್ನು ಆದಷ್ಟು ಬೇಗ ಭಾರತ ಅದನ್ನು ನೀಗಿಸ್ಕೊಳ್ಬೇಕು. ಈ ರೋಗಕ್ಕೆ ಚಿಕಿತ್ಸೆ ಏನಾದರೂ ಇದ್ದರೆ ಅದು ಸಂವಿಧಾನ ಮಾತ್ರ. ಆ ಸಂವಿಧಾನವನ್ನು ಭಾರತದ ಜನತೆ ಒಪ್ಕೊಂಡಿದ್ದಾರೆ. ಭಾರತದ ಜನತೆ ಎಲ್ಲಿ ತನಕ ಸಂವಿಧಾನವನ್ನು ತಮ್ಮ ಬದುಕಿನ ಭಾಗವನ್ನಾಗಿ ತಮ್ಮ ಹೃದಯ ಅಂತರಾಳದಲ್ಲಿ ಇಟ್ಕೊಂಡಿರ್ತಾರೆ, ಅಲ್ಲಿವರೆಗೂ ಭಾರತ ಅದು ಹೆಚ್ಚು ಅದು ಸಜೀವವಾಗಿರುತ್ತೆ, ಜೀವಂತವಾಗಿರುತ್ತೆ ಅನ್ನೋದನ್ನ ಅವ್ರಿಗೆ ನೆನಪಿಸ್ ಮಾಡ್ಕೊಳ್ತೀವಿ. ಹಾಗಾಗಿ ಈಗ ಈ ಯುದ್ಧ ಏನಾಗಿದೆ ಇವತ್ತು, ಈ ಯುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೆ ಹೇಳಿದ್ದಾರೆ, ಇದು ಬ್ರಾಹ್ಮಣವಾದಿ ಚಿಂತನೆ ಮತ್ತು ಭಾರತದ ಸಂವಿಧಾನಕ್ಕೂ ನಡೆದಿರುವಂತಹ ಬಹುದೊಡ್ಡ ಸಂಘರ್ಷ. ಈ ಸಂಘರ್ಷದ ಅಂತಿಮ ಗೆಲುವು ಅದು ಸಂವಿಧಾನವೇ ಆಗಿರುತ್ತೆ. ಆ ಕಾರಣಕ್ಕಾಗಿ ಅದು ದೇವನೂರು ಮಹಾದೇವ ಅವರು ಒಂದು ಕಡೆ ಹೇಳ್ತಾರೆ, RSSಗೆ 100 ವರ್ಷ ಆಗಿದೆ ಅಂತೇಳಿ. ನಿಜ, ಆದರೆ ದೇಹ ಬಲ್ತಿದೆ ಅದು, ಆದರೆ ಅದ್ರ ಬುದ್ಧಿ ಬಲ್ತಿಲ್ಲ. ಅದಿನ್ನೂ ತೆವಳ್ತಾ ಇದೆ, ಮಂದ ಬುದ್ಧಿಯಲ್ಲಿ ತೆವಳ್ತಾ ಇದೆ. ಈ ತೆವಳುವ ಮನುಷ್ಯರಿಗೆ ನಾವು ಏನಾದರೂ ಪಾಠ ಕಲಿಸ್ಬೇಕು ಅಂದರೆ ನಮ್ಮ